ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕಳೆದ ಎರಡ್ ಸಾವಿರದ ಹದಿನೆಂಟರಂದು ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಗೆ ಅನುಮತಿ ನೀಡಬೇಡಿ ಎಂದು ಸರ್ಕಾರಕ್ಕೆ ಪತ್ರ ಬರೆದಿದ್ದ ಶಾಸಕ ಅಭಯ್ ಪಾಟೀಲ್ ಮಂಗಳವಾರ ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಗೆ ನಡೆಸಿದ ಹೋರಾಟದಲ್ಲಿ ಭಾಗಿಯಾಗಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಎಂದು ಪ್ರಚೋದನಕಾರಿ ಭಾಷಣ ಮಾಡಿದ್ದಲ್ಲದೆ, ಐಪಿಎಸ್ ಅಧಿಕಾರಿ, ನಗರ ಪೊಲೀಸ್ ಆಯುಕ್ತರಿಗೆ ಅವಮಾನ ಮಾಡಿದ್ದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ.
ಈಗ ಈಗ ಕೇಳಿಸ್ಕೊಳ್ಳಿ, ಎಲ್ಲ ರೈತ ಮುಖಂಡರ ಜೊತೆ ನಾವು ಮಾತಾಡಿದೀವಿ, ಎಲ್ಲ ಪದಾಧಿಕಾರಿಗಳ ಜೊತೆ ಮಾತಾಡಿದೀವಿ. ನಾವು ಒಂದು ದಿವಸ ತಗೊಳ್ತಾ ಇದೀವಿ. ಎಲ್ಲ ನಿಮ್ಮ ರೈತ ಮುಖಂಡರನ್ನು.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸಾಹೇಬ್ರ, ಒಂದ್ ನಿಮಿಷ, ಅಣ್ಣಾಜಿ, ಒಂದ್ ನಿಮಿಷ. ಈಗ ಒಂದ್ ನಿಮಿಷ ಅದಕ್ಕೆ ಕೆಲಸ ಆಗ್ಬೇಕು ಬೇಡ? ಕೆಲಸ ಆಗ್ಬೇಕು. ನಾವು ವಾಗ್ವಾದಕ್ಕೆ ಇಳಿದಾಗಿ ತೆಗೆದಲ್ಲ, ವಾಗ್ವಾದಕ್ಕೆ ಇಳಿಯಾಕೆ ಬಂದಿಲ್ಲ. ನಮ್ಮ ಕೆಲಸ ಮಾಡ್ಕೊಡ್ರಿ. ತಿಳಿಸಲ್ಲ ಇಂಗ್ಲೀಷ್ ಕೇಳಲ್ಲ ಅಂದ್ರೆ ನಮ್ದು ಯಾರಿಗೆ ಚೀರಾಡೋದು ಒದ್ದಾಡಕ್ ನಾವೇ ಬಂದಿಲ್ಲ. ನಮ್ದು ಕೆಲಸಕ್ಕೆ ಆಗ್ಬೇಕು, ರೈತರಿಗೆ ಕೆಲಸ ಆಗ್ಬೇಕಪ್ಪ ಅಂತಂದ್ರೆ ಈಗ ನಾವು ಕೇಳಿದಂತ ಕ್ವಶನ್ಗೆ ಸಾಹೇಬರ ಉತ್ತರ ಕೊಡ್ಬೇಕು. ಏನಪ್ಪಾ ಅಂದ್ರೆ ಸಾಹೇಬ್ರು ಯಾರು ಮಾತು ಹೇಳ್ಯಾರ, ಆದ್ರೆ ನಿಮ್ಗೆ ಯಾರು ಅರ್ಥ ಆಗುತ್ತೆ ಇಲ್ಲ ಗೊತ್ತಿಲ್ಲ, ನನಗೂ ಅರ್ಥ ಆಗಿಲ್ಲ. ಆದಷ್ಟು ಹೇಳ್ತೇನೆ ನಿಮಗೆ. ಯಾಕಂದ್ರೆ ನೀವು ಹೊಳ್ಳಿ ಹೇಳಕ್ಕೆ ಏನ್ರಿ ಹೇಳಬಲ್ಲ ಮತ್ತ ಹಾ ಗೊತ್ತಿರಿ. ಈಗ ಸಾಹೇಬ್ರು ಏನಂದ್ರು, ಒಂದ್ ಮಿನಿಟ್ ಸಾಯ್ ಸರಿ, ಏ ಸಾಯ್ ಸರಿ.
ಖಾಸಗಿ ಮಾರುಕಟ್ಟೆಯ ವರ್ತಕರ ಮನವೊಲಿಸಲು ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೋರ್ಸೆ ಅವರಿಗೆ ಮಾನ ಮರ್ಯಾದೆ ಇದೆಯಾ ಎಂದು ಏರು ಧ್ವನಿಯಲ್ಲಿ ಮಾತನಾಡಿ ಕೈ ಎತ್ತಿ ಅವಮಾನ ಮಾಡಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಹಿಂದೆ ಧರ್ಮಸ್ಥಳದ ಅಪಪ್ರಚಾರದ ವೇಳೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರಿಗೆ ಅವಮಾನ ಮಾಡಿದ್ದು ಅಭಯ್ ಪಾಟೀಲ್ ಇಂದು ನಗರ ಪೊಲೀಸ್ ಆಯುಕ್ತರಿಗೆ ಮಾನ ಮರ್ಯಾದೆ ಇದೆಯಾ ಎಂದು ಏರು ಧ್ವನಿಯಲ್ಲಿಯೇ ಮಾತನಾಡಿದ್ದು ವ್ಯಾಪಕ ಟೀಕೆಗೆ ಕಾರಣವಾಗಿದೆ. Sankalp Shinde, K M M Kannada news, Belagavi.